ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಲಕ್ಷ್ಮೀ ದೇವಿ, ಇಂಥ ಪರಿಯಾಗಿ ಬರೆದಿರುವೇನೆ ಮಾಯಿ ಹಾಲು ಮತದ ಕುಲದಲ್ಲಿ ಜನಿಸಿದ ನಮ್ಮಂತ ಕಡುಬರವ ಪರಿಸ್ಥಿತಿಯನ್ನ. ಬೊಡಲ ಬಡತಾಪಕ್ಕೆ ಬೆಂದು ಬೆಂಡಾದ ಈ ಬಡವರ ಬಾಳು ನಿನಗೆ ಕಣ್ಣಿಗೆ ಕಾಣುತ್ತಿರುವೇನಮ್ಮ. ಈ ಊರಲ್ಲಿರುವ ಜಮೀನ್ದಾರಂತ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಬಿರುಗಾಳಿಗೆ ನಮ್ಮನ್ನ ಸಿಲುಕಿಸದೆ ನಮ್ಮನ್ನ ಕೈ ಹಿಡಿದು ಕಾಪಾಡು ತಾಯಿ. ಅಮ್ಮ ಲಕ್ಷ್ಮೀ ದೇವಿ, ನಿನ್ನ ಹರಕೆ ಆಶೀರ್ವಾದ ಹಾರೈಕೆ ಸದಾ ಈ ಬಡವರ ಪಾಲಿಗೆ ಇರ್ಲಿ ತಾಯಿ, ಇರ್ಲಿ. ಅಮ್ಮ, ನಮ್ಮನ್ನ ಯಾವುದೇ ಸಂಕಷ್ಟಕ್ಕೆ ಒಳಗಾಗದೆ ನಮ್ಮನ್ನ ಕೈ ಹಿಡಿದು ಕಾಪಾಡುವ ಭಾರ ನಿನ್ನದಮ್ಮ, ನಿನ್ನದು. ಅಷ್ಟೇ ಅಲ್ಲದೆ ಎಂ ಎ ಪದವಿ ಓದುತ್ತಿರುವ ನನ್ನ ಸೋದರತ್ತೆಯ ಮಗನಾದ ರವಿಕುಮಾರ ಸಿಟಿಯಲ್ಲಿ ಓದ್ತಾ ಇದ್ದಾನೆ. ಅವನ ವಿದ್ಯಾಭ್ಯಾಸವನ್ನ ಸಂಪೂರ್ಣಗೊಳಿಸಿ ಇನ್ನು ಸಾಕಷ್ಟು ಶಾಲೆ ಕಲಿತು ಕುರಿಗಳನ್ನ ಕಾಯುತ್ತಿರುವ ನನ್ನ ಅಣ್ಣ ರಾಯಣ್ಣ ಅವನಿಗೆ ಒಳ್ಳೆ ಬುದ್ಧಿಯನ್ನ ಕೊಟ್ಟು ಕಾಪಾಡು ತಂದೆ. ಈ ನನ್ನ ಮನೆತನ ಆ ಸೂರ್ಯ ಚಂದ್ರಗಳು ಇರುವವರೆಗೂ ಯಾವತ್ತು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗ್ಲಿ. ಅವರ ಕೀರ್ತಿ ಹೀಗೆ ಬೆಳೆಯುತ್ತೇ ಇರ್ಲಿ. ಇದೇ ನನ್ನ ಹಾರೈಕೆ ತಾಯಿ. ನಮ್ಮ ಮನೆತನವನ್ನು ಕಾಪಾಡುವ ಭಾರ ನಿನ್ನದಮ್ಮ, ನಿನ್ನದು.
ಮಗು ಸೀತಾ, ಲಕ್ಷ್ಮೀ ದೇವಿ ಪೂಜಾ ಮುಗಿತೇನಮ್ಮ?
ಮುಗಿತು ಬಾರಪ್ಪ. ದೇವರಿಗೆ ನಮಸ್ಕರಿಸಿ ಪ್ರಸಾದ ಸ್ವೀಕರಿಸುವ.
ಮಗಳೇ ಸೀತಾ, ಸೋದರ ಮಾವನ ವಿದ್ಯಾ ಅಭ್ಯಾಸಕ್ಕಾಗಿ, ಅಣ್ಣನ ಸುಖ ಸಂತೋಷಕ್ಕಾಗಿ ನಿಷ್ಠೆಯಿಂದ ಮುಪ್ಪಿನ ಸಿದ್ದೇಶ್ವರದಲ್ಲಿ ಬೇಡಿಕೊಳ್ಳುವುದು ನಿನ್ನಂತ ತಂಗಿ ರಾಯ ನನಗೆ ತಂಗಿಯಾಗಿ ಹುಟ್ಟಿ ಬಂದದ್ದು ಅವನ ಪೂರ್ವ ಜನ್ಮದ ಪುಣ್ಯ ಅಮ್ಮ, ಪೂರ್ವ ಜನ್ಮದ ಪುಣ್ಯ.
ಇಲ್ಲಪ್ಪ, ರಾಯನಂತ ಅಣ್ಣ ಈ ನಿನ್ನ ಮಗಳಿಗೆ ಸಹೋದರನಾಗಿ ಜನಿಸಿ ಬಂದಿದ್ದು ನನ್ನ ಏಳೇಳು ಜನ್ಮದ ಭಾಗ್ಯವಪ್ಪ, ಭಾಗ್ಯ.
ನೋಡಮ್ಮ ಸೀತಾ, ನೀನಾಡುವ ನುಡಿಗಳು ಕೇಳಿದರೆ ಸಮುದ್ರದ ಅಲೆಗಳು ಉಕ್ಕಿ ಹೊರಗೆ ಬಂದ ತಂಗಿ ಈ ನಿನ್ನ ತಂದೆಯ ಸಂತೋಷ. ಅಷ್ಟೇ ಅಲ್ಲಮ್ಮ, ಈ ದಯಾನಂದನ ಮನೆಗೆ ಗೌರವದ ಗೋಪುರಕ್ಕೆ ಬಂಗಾರದ ಕಳಸಮ್ಮ, ಬಂಗಾರದ ಕಳಸ ಇದ್ದಂತೆ.
ಅಪ್ಪ, ತಂದೆಯಾದ ತಾವು ಮಕ್ಕಳಾದ ನಮಗೆ ಈ ರೀತಿ ಹೊಗಳಿದ್ರೆ ಅಪ್ಪ, ಗಟ್ಟಿಯಾದ ಬಂಗಾರವನ್ನ ಮನೆಯಲ್ಲಿಟ್ಟುಕೊಂಡಂತಾಯ್ತಪ್ಪ ನಿಮ್ಮ ಮಾತು.
ಬಂಗಾರವನ್ನು ಏಸು ದಿನ ಮನೆಯಲ್ಲಿ ಇಟ್ಟುಕೊಂಡ್ರೆ ಅದಕ್ಕೆ ಶೋಭೆ ಬರುವುದಿಲ್ಲಮ್ಮ, ಶೋಭೆ ಬರಲಾರ್ದು.
ಅಪ್ಪ
ಸಿಂಗಾರ ಆಭರಣಗಳು ಹೆಣ್ಣ ಮಕ್ಕಳ ಮೇಲೆ ಧರಿಸಿದಾಗೆ ಬಂಗಾರಕ್ಕೆ ಬೆಲೆ ಅಮ್ಮ, ಒಂದು ಬಂಗಾರಕ್ಕೆ ಬೆಲೆ.
ಅಪ್ಪ, ಇದೇನಪ್ಪ ನಿನ್ನ ಒಗಟಿನ ಗುಟ್ಟು?
ನೋಡಮ್ಮ ಸೀತಾ, ವಯಸ್ಸಿಗೆ ಬಂದು ಹೆಣ್ಣು ಮಕ್ಕಳು ಮನೆಯಲ್ಲಿ ಇದ್ದರ ಬಂಗಾರ ಇದ್ದಂತೆ ತಂಗಿ, ಗಟ್ಟಿಯಾದ ಬಂಗಾರ ಇದ್ದಂತೆ. ಗಟ್ಟಿಯಾದ ಬಂಗಾರವನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಮ್ಮ ಹಿರಿಯರ ಧರ್ಮವಲ್ಲ ತಂಗಿ, ಧರ್ಮವಲ್ಲ. ನಿನ್ನ ಸೋದರತ್ತಿಯ ಮಗನಾದ ರವಿಕುಮಾರನಿಗೆ ನಿನಗೆ ಮದುವೆ ಮಾಡಿ ನನ್ನ ತಲೆ ಮೇಗಿನ ಭಾರ ಇಳಿಸಿಕೊಳ್ಳ ನಮ್ಮ, ಇಳಿಸಿಕೊಳ್ಳವನು.
ಹಾಗಾದ್ರೆ ಅಪ್ಪ, ಒಂದು ಹೆಣ್ಣು ಕೊಟ್ಟ ಮನೆಗೂ ಇದ್ದ ಮನೆಗೂ ಕೀರ್ತಿ ತರುವ ಹೆಣ್ಣಾಗಬೇಕು, ತಂದೆ ತಾಯಿ ಗುರುವಿನ ಕೀರ್ತಿ ತರುವ ಹೆಣ್ಣಾಗಬೇಕು ಅನ್ನುವ ಮಾನ್ಯ ಮಾತಿನ ಉದ್ದೇಶ ಅಲ್ವೇನಪ್ಪ?
ನೋಡಮ್ಮ, ನೀನೆಟ್ಟು ಸುಜ್ಞಾನಮ್ಮ, ನೀನಾಡುವ ನುಡಿಗಳು ಕೇಳಿದರೆ ಕ್ಷಣ ಕ್ಷಣಕ್ಕೂ ಈ ನಿನ್ನ ತಂದೆಯ ಹೃದಯ ಆನಂದ ಸಾಗರದಲ್ಲಿ ಮುಳುಗಿ ಎದ್ದಂತು ತಂಗಿ, ಎದ್ದಂತೆ. ಆದರೆ ಇಂಥ ಆನಂದ ಸನ್ನಿವೇಶದಲ್ಲಿ ನಿನ್ನ ಹಡೆದವಳ ಇದ್ದರೆ ನಿನ್ನ ನುಡಿವನ್ನು ಒಂದೊಂದು ಕೇಳಿ ಎಷ್ಟು ಸಂತೋಷ ಪಡುತ್ತಿದ್ದಳಮ್ಮ, ಎಷ್ಟು ಸಂತೋಷ ಪಡುತ್ತಿದ್ದಳು.
ಅಪ್ಪ, ಹಡೆದವಳು ಇಲ್ಲದಿದ್ರೆ ಏನಾಯ್ತಪ್ಪ? ಜನ್ಮವಿತ್ತ ಜನ್ಮದಾತ ನೀವಿರ್ಬೇಕಾದ್ರೆ ಆ ವಿಷಯ ಈಗ್ಯಾಕಪ್ಪ? ಅಪ್ಪ, ಆದ್ರೆ ನನ್ನ ತಾಯಿ ಗೃಹಿಣಿಯ ಬಗ್ಗೆ ಹೇಳಿದ ಒಂದೊಂದು ಮಾತುಗಳು ಕೂಡ ನನ್ನ ಹೃದಯದಲ್ಲಿ ಅಚ್ಚಳಿಯಾಗಿ ಉಳಿದು ಬಿಟ್ಟಿದೆಯಪ್ಪ.
ಗ್ರಹಿಣಿ ಬಗ್ಗೆ ಗ್ರಹಿಣಿ ಬಗ್ಗೆ ಏನಂತ ಮಾತನಾಡಿದಳಮ್ಮ ನಿನ್ನಮ್ಮ.
ಅಪ್ಪ, ಹೆಣ್ಣಾಗಿ ಹುಟ್ಟಿದ ಮೇಲೆ ಹೆಣ್ಣಿಗೆ ತವರ ಮನೆ ಸ್ಥಿರವಲ್ಲ, ಗಂಡನ ಮನೆಯೇ ಶಾಶ್ವತ. ತವರ ಮನೆ ಕೀರ್ತಿ ತರಬೇಕು ಅಂದ್ರೆ ಗಂಡನ ಮನೆಯಲ್ಲಿ ಎಂತ ಕಷ್ಟಗಳು ಬಂದ್ರೂ ಕೂಡ ಅದನ್ನ ಸಹಿಸಿಕೊಂಡು ಹೋಗಿ ಎದುರಿಸುವುದೇ ನಿಜವಾದ ಹೆಣ್ಣಿನ ಧರ್ಮ. ಅಪ್ಪ, ನನ್ನ ತಾಯಿ ಹೇಳಿದ ಒಂದೊಂದು ಮಾತುಗಳನ್ನು ಕೂಡ ಆ ನಡೆಸಿಕೊಡುವಂತೆ ಆ ತಾಯಿ ಲಕ್ಷ್ಮೀ ದೇವಿ ನನಗೆ ಭಾಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಳ್ತೀನಪ್ಪ.
ನೋಡು ಮಗಳೇ, ಒಟ್ಟಾರೆ ಹೇಳಬೇಕಾದರೆ ನನ್ನ ತಂಗಿಯ ಮಗನಾದ ರವಿಕುಮಾರನಿಗೆ ನಿನಗೂ ಮದುವೆ ಮಾಡಿ ನಿನ್ನ ಅಣ್ಣನಿಗೆ ಒಬ್ಬಳು ಆದರ್ಶಿಯಾಗಿ ದೊರೆತು ನಿಮ್ಮ ಇಬ್ಬರ ತಲೆ ಮೇಲೆ ನಾಲ್ಕು ಕಳ ಅಕ್ಷತವನ್ನು ಹಾಕಿದರೆ ನನ್ನ ಆಸೆ ಪೂರ್ತಿ ಆಗುತ್ತಿದೆ ಅಮ್ಮ, ಪೂರ್ತಿ ಆಗುತ್ತಿದೆ.
ನೋಡಮ್ಮ, ಇನ್ನೊಂದು ವಿಷಯ ನಿನಗೆ ಹೇಳುದು ಮರ್ತೆ ಬಿಟ್ಟೆನಮ್ಮ.
ಏನಪ್ಪ ಅದು?
ಮೈಸೂರದಿಂದ ನಿನ್ನ ಮಾಮ ರವಿಕುಮಾರ ಪತ್ರವನ್ನು ಬರೆದು ಕಳಿಸಿದನಮ್ಮ.
ಏನು, ನನ್ನ ಮಾವ ಪತ್ರ ಬರೆದು ಕಳಿಸಿದ್ದನ? ಅಪ್ಪ ಅದನ್ನು ಬೇಗ ತೋರಿಸಿ ಅಪ್ಪ, ಯಾಕೆಂದ್ರೆ ನನ್ನ ಮಾವ ಪತ್ರ ಬರ್ದಿದ್ದು ಓದ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ.
ಕೊಡ್ತೀನಮ್ಮ, ಕೊಡ್ತೀನಿ ಕೊಡ್ತೀನಮ್ಮ, ಕೊಡ್ತೀನಿ ಸಮಾಧಾನ. ಮಾವನ ಪತ್ರ ಬಂದತ್ತೇಳಿ ಎಷ್ಟು ನಗ್ತಿದ್ದಿಲ್ಲಮ್ಮ. ಈ ಸಂತೋಷ ಸಾಗರದಲ್ಲಿ ನಿನ್ನ ನಿನ್ನ ಸೋದರ ಕಂಠದ ನಿಧಿನ ಒಂದು ಹಾಡವನ್ನು ಕೇಳಿ ಬಹಳ ದಿನಗಳವಾಯ್ತು. ಹಾಡವನ್ನು ಹಾಡಬಹುದಲ್ಲಮ್ಮ?
ಆಯ್ತಪ್ಪ.
ಎಂದೆಂದು ಬಾಳಲಿ ಹೀಗೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಅಲ್ಲಗೆಂದು, ದೈವ ತಂದಂತವರ ಇಂದು ಈ ಅಲ್ಲಗೆಂದು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ.
ತಂಗಿ ನಿನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದಿ ಕುಳಿತು ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ಬಾಳೆಲ್ಲವೂ ಹಾಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇದು ಈ ಅಮ್ಮಗೆಂದು, ದೈವ ತಂದಂತವರ ಇದು ಈ ಅಮ್ಮಗೆಂದು, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹಾಗೆ ಹಾಡಾಗಲಿ.
ನೋಡಮ್ಮ ಸೀತಾ, ತೆಗೆದುಕೊಳ್ಳಮ್ಮ ಪತ್ರವನ್ನು. ನಿನ್ನ ಮಾಮ ಏನಂತ ಬರೆದಿದ್ದಾನ ನನಗೊಂದಿಟ್ಟು ಓದಿ ಹೇಳಮ್ಮ.
ಶ್ರೀಯುತ ಮಾವನವರಿಗೆ ತಿಳಿಸುವುದೇನೆಂದ್ರೆ, ನಿಮ್ಮ ತಂಗಿಯ ಮಗನಾದ ರವಿಕುಮಾರ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಾನಿಲ್ಲಿ ಚೆನ್ನಾಗಿದ್ದೀನಿ, ನನ್ನ ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ನಡೀತಾ ಇದೆ. ಇದೇ ತಿಂಗಳು ಹನ್ನೆರಡನೇ ತಾರೀಕಿಗೆ ಕಾಲೇಜ್ ಬಿಡುವಿನ ಕಾರಣದಿಂದ ನಾನು ಊರಿಗೆ ಬರ್ತಾ ಇದ್ದೇನೆ. ಈ ವಿಷಯವನ್ನ ನನ್ನ ರಾಯಣ್ಣನಿಗೂ ಹಾಗೂ ನನ್ನ ಪ್ರೀತಿಯ ಸೀತಾಳಿಗೆ ತಿಳಿಸಿ. ಇಂತಿ ನಿಮ್ಮ ಅಳಿಯ ರವಿ.
ಬರ್ಲಿಮ್ಮ ಬರ್ಲಿ, ಬಂದು ಒಂದೇ ಆಡವಾರ ದಿನಗಳು ಇದ್ದು ಹೋಗಲಮ್ಮ. ನೋಡಮ್ಮ ಸೀತಾ, ಅಧಮಾಪುರ ಬಾಳಮುತ್ಯನ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗಕ್ಕೆ ನಿನ್ನ ಅಣ್ಣ ರಾಯಣ್ಣ ಹೋಗಿ ಇಷ್ಟೊತ್ತಾಯ್ತು, ಇನ್ನಾದ್ರೂ ಬರ್ಲಿಲ್ಲ, ತಡವಾಗ್ಯದ. ಇವತ್ತ ಕುರಿ ಕಾಯ್ಲಕ್ಕ ನಾನೇ ಹೋಗ್ತೀನಮ್ಮ. ಗಳಕಿರು ಕೊಡ್ಲಿ ಕಂಬಳಿ ತೆಗೆದುಕೊಂಡ ಬಾರಮ್ಮ.
ಆಯ್ತಪ್ಪ.
ಹಾ ಸೀತಾ, ರಾಯಣ್ಣ ಬಂದದ ಕೂಡಲೇ ಕುರಿ ಕಡೆ ಬೇಗನೆ ಕಳಿಸಿಕೊಡಮ್ಮ.
ಆಯ್ತಪ್ಪ, ಅಣ್ಣ ಬಂದ ತಕ್ಷಣ ಬೇಗ ಕರ್ಸ್ಕೊಂಡ್ಬಿಡ್ತೀನಿ.
ಹಾ ಹೋಗಿ ಬರ್ತೀನಿ ಸೀತಾ.
ಆಯ್ತಪ್ಪ, ಹೋಗ್ಬಾ. ಅಮ್ಮ ತಾಯಿ ಲಕ್ಷ್ಮೀ ದೇವಿ, ತಾಯಿ ಇಲ್ಲದೆ ತಬ್ಬಲಿಯಾದ ನನಗೆ ನನ್ನನ್ನ ಅಪ್ಪ ಅಣ್ಣ ಇಬ್ರು ಸೇರಿ ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನ ಎಲ್ಲಿವರೆಗೂ ಜೋಪಾನ ಮಾಡ್ಕೊಂಡು ಬಂದಿದ್ದಾರಮ್ಮ. ಆದ್ರೆ ನೀನಿಲ್ಲ ಅನ್ನೋದು ಒಂದೇ ಕೊರಗು ನನ್ನನ್ನ ಸದಾ ಕಾಡ್ತಾ ಇದೆ ತಾಯಿ, ನನ್ನನ್ನ ಸದಾ ಕಾಡ್ತಾ ಇದೆ.
ಸೀತಾ, ಸೀತಾ.
ಯಾರು? ಓಹೋ, ರವಿ ಮಾಮ. ಈಗ ಬಂದ್ರ ಮಾವ?
ಹಾ, ಈಗ ತಾನೇ ಬಂದೆ ಸೀತಾ.
ಚೆನ್ನಾಗಿದ್ರ ಮಾವ?
ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣನ ದಯದಿಂದ ಚೆನ್ನಾಗಿದ್ದೇನೆ ಸೀತಾ, ನೀ ಚೆನ್ನಾಗಿರುವೆ?
ನಾನು ಚೆನ್ನಾಗಿರುವೆ ಮಾವ.
ಇದೇನು ಸೀತಾ, ಫೋಟೋ ಹಿಡಿದುಕೊಂಡು ನಿಂತಿರುವಲ್ಲ, ಏಕೆ?
ನನ್ನ ತಾಯಿ ನೆನಪಾಯ್ತು ಅಂತ ನಾನೇನಾದ್ರೂ ನನ್ನ ಮಾವನಿಗೆ ಹೇಳಿದ್ರೆ ನನಗಿಂತ ಹೆಚ್ಚು ದುಃಖವನ್ನ ಅನುಭವಿಸ್ತಾರೆ. ಇಲ್ಲ, ಹೇಳಬಾರ್ದು. ಇಲ್ಲ ಮಾವ, ಅವನ ಫೋಟೋಕ್ಕೆ ಧೂಳು ಅಂಟ್ಕೊಂಡಿತ್ತು, ಹಾಗಾಗಿ ಫೋಟೋ ಒರೆಸ್ತಾ ಇದ್ದೆ ಮಾವ. ಹೌದು, ನೀವು ಬರ್ಬೇಕಾದ್ರೆ ಎಷ್ಟು ದಿನ ರಜೆ ತಂದಿದ್ದೀರಾ?
ನಿನ್ನ ಮುದ್ದಿನ ಮುಖ ನೋಡುತ್ತಾ ಕಾಲ ಕಳೆಯುವ ಕಾಲಾಂಶ ನನಗಿರುವುದು ಕೇವಲ ಎರಡೇ ವಾರ ಮಾತ್ರ ಸೀತಾ.
ಹೌದಾ ಮಾವ? ಹಾಗಾದ್ರೆ ಬರ್ಬೇಕಾದ್ರೆ ನೀವು ಒಬ್ರೇ ಬಂದಿದ್ರು ಅಥವಾ ಜೊತೆಗೆ ಯಾರನ್ನ ಕರೆದುಕೊಂಡು ಬಂದಿದ್ರು?
ಜೊತೆ ಇಲ್ಲದ ಜೀತ ನಾಳಿನಂತೆ ಬಾಡಿಗೆ ಕೋಲೆಯಲ್ಲಿ ಮಲಗಿಕೊಂಡು ಶಾಲೆ ಕಳೆಯುವ ನನಗೆಲ್ಲಿಂದ ಬರಕು ಸೀತಾ ಜೊತೆ? ನಿನ್ನ ಬಿಟ್ಟು ಬೇರೆ ಜೊತೆ ನೋಡಿದರೆ ಉಪ್ಪು ತಿಂದ ಮನೆಗೆ ದ್ರೋಹ ಬಗದಂತೆ. ಏಕೆಂದರೆ ಚಿಕ್ಕನಿಂದಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ಅನಾಥ ರವಿಯನ್ನು ನಿಮ್ಮ ತಂದೆಯವರು ತಂದು ಜೋಪಾನ ಮಾಡಿ ಬೆಳೆಸಿ ಓದಿಸಿದ್ದಾರೆ. ಮಾವನವರ ಆಶ್ರಯಂತೆ ನಿನ್ನನ್ನು ಕೈ ಹಿಡಿದು ನನ್ನ ಸತಿಯನ್ನು ಸ್ವೀಕರಿಸಿದಾಗಲೇ ಮಾವನವರ ಮನಸ್ಸಿಗೂ ಶಾಂತಿ, ನನಗೂ ನೆಮ್ಮದಿ. ಈ ಮಾತು ನಿನ್ನಾಸೆ ಆಗಿಯೂ ಕೂಡ ಸತ್ಯ ಸೀತಾ, ಸತ್ಯ.
ಇರ್ಲಿ ಬಿಡಿ ಮಾವ, ನಾನು ಈಗ ಹೋಗಿ ಅಡ್ಗೆ ಸಿದ್ಧತೆ ಮಾಡ್ತೀನಿ. ಅಣ್ಣ ಅಪ್ಪ ಬಂದ ನಂತರ ಎಲ್ಲರೂ ಸರಿ ಊಟ ಮಾಡೋಣ.
ಅಡಿಗೆ ಸಿದ್ಧತೆ ಆಮೇಲೆ ಮಾಡುವಂತೆ, ಮೊದಲು ನನಗೆ ಟಿಫಿನ್ ಕೊಟ್ಟು ನನ್ನ ಮನಸ್ಸು ಶಾಂತ ಮಾಡುವಾರೆ ನನ್ನ ಚಿನ್ನ.
ಅಂದ್ರೆ ಏನು ಮಾವ?
ನಿಮ್ಮ ಬಾಯಿಂದ ಹೊರಬರಲಿ ಒಂದು ಇಂಪಾದ ಗೀತೆ.
ಆಯ್ತು ಮಾವ.
ತಂದಾನ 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 ತಂದ ಬಂಗಾರದಿಂದ ಬಣ್ಣಾನ ತಂದ ಸಾರಂಗದಿಂದ ನಯನಾನ ತಂದ ಮಂದಾರವನ್ನು ಹೆಣ್ಣಾಗು ಎಂದ ದಾಳಿಂಬೆಯಿಂದ ತಂದಾನ ತಂದ ಮಕರಂದ ತುಂಬಿ ತಂದಾನ.
ತಂದ ನನ್ನನ್ನು ತಂದ ರುಚಿ ನೋಡು ಎಂದ. ಅಪರೂಪದಂತ ನನಗಾಗಿ ತಂದ. ಚಂದಮಾಮನಿಂದ ಹೊಳೆಪನು ತಂದ, ಬಾಳದಿಂಡಿನಿಂದ ನುಣುಪನು ತಂದ, ಅಂದ ಚಂದ ಅಂದ ಚಂದ ಹೋರುವ ತಂದದ ಗೋಡಿಗೆ ಮಿಂಚಿರಿ ಎಂದ. ಹಂಸದಿಂದ ಕೊಂಚ ನಡುಗೆಯ ತಂದ, ನವಿಲಿನಿಂದ ಕೊಂಚ ನಾಟ್ಯವ ತಂದ, ನಯವೋ ಲಯವೋ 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 ರೂಪ ಲಯವೋ ರಸಿಕರೇ ಕೇಳು ನೀ ಎಂದ. ತಂಗಾಳಿಯಿಂದ ಸ್ನೇಹಾನ ತಂದ, ಮೊಸಬಳ್ಳಿಯಿಂದ ಶಿಗ್ರನ್ನು ತಂದ, ಸಿಗ್ರನ್ನು ಇವಳು ಮಗುವಾಗು ಎಂದ, ಮಗುವನ್ನು ಅಳಿಸಿ ಎದೆಭಾರ ತಂದ, ನನ್ನನ್ನು ಲತೆಗೆ ಮರವಾಗು ಎಂದ. ರೂಪದಂತ ನನಗಾಗಿ ತಂದ. ಗಂಧ ತಂದನ ಗಮರುಗಳಿಂದ, ರತಿಯ ತಂದನ ಅಮರುಗಳಿಂದ, ಭ್ರಮರ ಅಮರ ಭ್ರಮರ ಅಮರ ತಂಪ ಕಡಲ ದೋಣಿಗೆ ಕಾಮನ ತಂದ. ಭೂಮಿ ಸುತ್ತ ಏನು ಕಾಂತವ ತಂದ, ಬಾನಿನಿಂದ ಏಕಾಂತವ ತಂದ, ಬಲವೋ ಚಲುವೋ ಒಲವೋ ಚಲುವೋ ಕೊಡಗು ಕಡಲಿಗ ಘರ್ಷಣೆ ಆಕರ್ಷಣೆ ತಂದ. ಕರಿಮೋಡದಿಂದ ಮುಂಗುರುಳ ತಂದ, ಮಿಂಚಿನಿಂದ ರತಿನೋಟ ತಂದ, ಜಲಧಾರೆಯಿಂದ ಒಲವನ್ನು ತಂದ, ಒಲವನ್ನು ಓಡೋ ನದಿಯಾಗು ಎಂದ, ನನ್ನನ್ನು ತಂದ ಗುರುವಾಗು ಎಂದ. ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ,
ಮಾವ, ನೀವು ಇಲ್ಲೇ ಕುಳ್ಕೊಳ್ಳಿ, ನಾನು ಹೋಗಿ ಅಡಿಗೆ ಸಿದ್ಧತೆ ಮಾಡ್ತೇನೆ.